ಕನ್ನಡದ ಸ್ಟಾರ್ ಡೈರೆಕ್ಟರ್ ಚಂದ್ರು ಅವರ ಬರ್ಡೇ ಇವತ್ತು. ಅವರೇ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇನ್ನ ನಿನ್ನೆ ಕೂಡ ನಿಮಗೆ ಡಾಕ್ಟರೇಟ್ ಸಿಕ್ಕಿರುವಂಥದ್ದು ಮಣಿಪುರ ಯೂನಿವರ್ಸಿಟಿಯಿಂದ, ಇವತ್ತು ಕೂಡ ಹುಟ್ಟುಹಬ್ಬ, ಎಷ್ಟು ಖುಷಿ ಇದೆ ಅಂತ?
ಖಂಡಿತ ನಾನು ಆವಾಗಲೇ ಹೇಳ್ತಿದ್ದೆ, ಖಂಡಿತವಾಗ್ಲೂ ಪ್ರಶಸ್ತಿಗಳು ಗೌರವಗಳು ಒಬ್ಬ ಪ್ರತಿ ಮನುಷ್ಯನಿಗೂ ಒಂದು ಶಕ್ತಿ ಕೊಡ್ತದೆ. ಹಾಗಾಗಿ ನಾನು ಡಾಕ್ಟ್ರು ಓದಲಿಲ್ಲ, ಗೌರವ ಡಾಕ್ಟ್ರೇಟು ನನಗೆ ಮಣಿಪುರ ಯೂನಿವರ್ಸಿಟಿಯವರು, ಅಂತಾರಾಷ್ಟ್ರೀಯ ಯೂನಿವರ್ಸಿಟಿ ಕೊಟ್ಟಿದ್ದಾರೆ. ನನಗೆ ಫಸ್ಟ್ ಬಂದಾಗ ಇವೆಲ್ಲ ನನಗೆ ನಾನು ತುಂಬ ಆಡಂಬರ ಭ್ರಮೆಗಳಿಗೆಲ್ಲ ಇಷ್ಟಪಡಲ್ಲ ನಾನು. ನಮ್ಮ ತಂದೆಯವರು ಯಾವಾಗಲೂ ನನಗೆ ಡಾಕ್ಟ್ರ್ ಆಗಬೇಕು ಅಂತ ಆಸೆ ಪಡೋರು. ಸೊ ಎಲ್ಲ ಒಂದು ಕಡೆ ನಮ್ಮ ಡಾಕ್ಟ್ರ್ ಆಗೋಕ್ಕಾಗಲಿಲ್ಲ, ಎಮ್ ಬಿ ಬಿ ಎಸ್ ಓದಿ. ಸೊ ನನ್ನ ಸಿನಿಮಾ ರಂಗ ಮತ್ತೆ ಹೊರತುಪಡಿಸಿ ನನ್ನ ರಾ ಜ ನನ್ನ ತಾಲೂಕಿನ ಜನರ ಸೇವೆ, ಹೋರಾಟ, ಬದುಕು, ನೀರಾವರಿ, ರೇಷ್ಮೆ ಇದೆಲ್ಲವನ್ನು ಕ್ರೋಢೀಕರಿಸಿ ಇಲ್ಲ ನಿಮಗೆ ಕೊಡ್ತಾ ಇದ್ದೀವಿ ಅಂತಂದಾಗ, ಎಸ್ ನನಗೆ ರೇಷ್ಮೆ ಅಂತಂದಾಗ ಭಾಳ ಇಷ್ಟ ಆಗುತ್ತೆ, ನನ್ನ ಕೃಷಿ ಅಂತಂದಾಗ ಇಷ್ಟ ಆಗುತ್ತೆ, ಆಯಿತು ಅಂತ ನಾನು ಒಪ್ಕೊಂಡೆ. ಇದು ನನ್ನ ತಂದೆಗೆ ಖುಷಿ ಅಂತ ಒಪ್ಕೊಂಡಿದ್ದೀನಿ ಮೇಜರಾಗಿ. ಯಾಕಂತಂದರೆ ನಮ್ಮ ತಂದೆಯವರಿಗೆ, ಅಪ್ಪ ಈಗ ನಾನು ಆರ್ ಚಂದ್ರ ಅಲ್ಲಪ್ಪ, ಡಾಕ್ಟರ್ ಆರ್ ಚಂದ್ರು ಅಂದೆ. ನಮ್ಮ ತಂದೆ ತುಂಬ ಖುಷಿಪಟ್ಟರು. ಇದು ನನ್ನ ತಂದೆಯವ್ರಿಗೆ ಸೇರಬೇಕಿದ್ದು, ಅವ್ರ ತುಂಬ ಮಹತ್ವವಾದ ಆಸೆ ಇತ್ತು ಅವರಿಗೆ, ಮಗ ಎಮ್ ಬಿ ಬಿ ಎಸ್ ಓದಿ ಡಾಕ್ಟರ್ ಆಗಬೇಕು ಅಂತ. ಸೊ ಯಾವುದೇ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಡಾಕ್ಟ್ರೇಟ್ ಗೌರವ ಸಿಕ್ಕಿದಾಗ ಡೆಫಿನೆಟ್ಲಿ ಸಂತೋಷ ಆಗೇ ಆಗುತ್ತೆ, ಸಂತೋಷ ಆಗಿದೆ.
ಸರ್, ನಾವು ನಿಮ್ಮ ನಿರ್ದೇಶನವನ್ನ ಎಲ್ಲ ಕಡೆ ನೋಡ್ಕೊಂಡು ಬಂದಿರುವಂಥದ್ದು, ಕನ್ನಡದಲ್ಲೇ ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಕೂಡ ನೋಡ್ಕೊಂಡು ಬಂದಿದ್ದೀವಿ. ಈಗ ನಿರ್ಮಾಣಕ್ಕೂ ಕೂಡ ಕೈ ಹಾಕಿದಿರಿ, ಅದ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಫಾದರ್ ಮುಂದಿನ ತಿಂಗಳು ರಿಲೀಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಹೇಳದಿದ್ರೆ?
ಇಲ್ಲ, ನಾನು ಹದಿಮೂರು ಸಿನಿಮಾಗಳಲ್ಲಿ ನಾನು ಒಂದು ಐದು ಸಿನಿಮಾ ಪ್ರೊಡಕ್ಷನ್ನೇ ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡಿರೋದು ನಾನೇ. ಐದು ಸಿನಿಮಾ ಪ್ರೊಡ್ಯೂಸರ್ ಆಗಿ ಹೋಗಿದ್ದೀನಿ ನನ್ನ. ಹೌದು, ಆರ್ ಸಿ ಸ್ಟುಡಿಯೋಸಲ್ಲಿ ಐದು ಸಿನಿಮಾ ಅನೌನ್ಸ್ ಮಾಡಿದ್ದೀನಿ, ಒಂದು ಕಂಪ್ಲೀಟ್ ಆಗಿದೆ, ಇನ್ನೊಂದು ಪ್ರೀ ಪ್ರೊಡಕ್ಷನಲ್ಲಿ ನಡೀತಾ ಇದೆ. ಅದು ನನ್ನ ಡ್ರೀಮ್, ಅದು ಕಂಪ್ಲೀಟ್ ಮಾಡ್ತೀನಿ. ಮತ್ತು ಎಲ್ಲರೂ ನನ್ನ ಡೈರೆಕ್ಷನ್ ಯಾವಾಗ ಅಂತ ಕೇಳ್ತೀನಿ, ಅದನ್ನು ರೆಡಿ ಆಗಿದೆ, ಬೇಗನೆ ಅನೌನ್ಸ್ ಮಾಡ್ತೀನಿ.
ಸರ್, ಕಬ್ಜಾ ಆದ್ಮೇಲೆ ಯಾವುದು ನಿಮ್ಮ ನಿರ್ ನಿರ್ದೇಶನದಲ್ಲಿ ಬಂದಿಲ್ಲ. ನಿಮ್ ತರಾನೇ ಕ್ರಿಯೇಟಿವ್ ಡೈರೆಕ್ಟರ್ ಈ ತರ ಅಂದ್ರೆ ಲೇಟ್ ಆಗಿ ಸಿನಿಮಾ ಕೊಟ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹೆಂಗೆ ಅಂತ?
ಇಲ್ಲ, ಲೇಟ್ ಅಂತಿಲ್ಲ, ಎಲ್ಲದಕ್ಕೂ ಒಂದು ಟೈಮ್ ಇರಬೇಕು. ಸೊ ನಾನು ಆಫ್ಟರ್ ಕಬ್ಜಾ ಕಬ್ಜಾ ನಾಲ್ಕು ವರ್ಷ ಮಾಡಿದ್ದೆ. ಸೊ ಒಂದೆರಡು ವರ್ಷ ಯಾಕೆ ತೊಗೊಂಡೆ ಅಂತಂದರೆ, ನಾನು ಏನು ತಪ್ಪುಗಳು ಮಾಡಿದೆ, ಏನು ರೆಡಿ ಮಾಡ್ಕೋಬೇಕು, ನಾನು ಇನ್ನೇನು ಕಲ್ತ್ಕೋಬೇಕು ಅನ್ನೋದಕ್ಕೋಸ್ಕರ ಒಂದು ಸಣ್ಣ ಒಂದು ಪ್ರಿಪ್ರೇಷನ್ ಟೈಮ್ ತೊಗೊಂಡಿದ್ದೀನಿ, ಲೇಟ್ ಅಲ್ಲ. ಸೊ ಎಲ್ಲರೂ ಇವತ್ತೆಲ್ಲ ಅದನ್ನೇ ಕೇಳ್ತಿದ್ರು. ಹಂಡ್ರೆಡ್ ಪರ್ಸೆಂಟ್ ನಾನು ಬೇಗನೆ ಅನೌನ್ಸ್ ಮಾಡ್ತೀನಿ. ನನ್ನ ಸಿನಿಮಾಗೆ ನೋಡ್ತಕ್ಕಂಥ ಎಷ್ಟು ಜನ ಕಾಯ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಒಂದು ಬೇಗನೆ ಒಂದು ಒಳ್ಳೆ ನ್ಯೂಸ್ ಕೊಡ್ತೀನಿ.
ಸರ್, ಇನ್ನೊಂದು ನೋಡ್ಬೋದು, ಇಬ್ರು ನಿರ್ದೇಶಕರುಗಳು ಒಂದಷ್ಟು ಅವಹೇಳನಕಾರಿ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ನೀವು ಒಬ್ರು ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಆಗಿ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಇಲ್ಲ, ಏನು ಅವಹೇಳನಕಾರಿ ನಂಗೆ ಗೊತ್ತಾಗಿಲ್ಲ.
ಚಂದ್ರಚೂಡ್ ಅವರು ಆಗಿರ್ಬೋದು, ಹಾಗೆ ಕನಕಪುರ ಶ್ರೀನಿವಾಸ್ ಅವರು ಒಂದಷ್ಟು ಮಾತುಗಳನ್ನ ಹೇಳಿರುವಂತದ್ದು ಚಿತ್ರರಂಗದ ಮೇಲೆ, ಅದ್ರ ಬಗ್ಗೆ.
ಇಲ್ಲ, ಇಲ್ಲಿ ನಾವುಗಳೆಲ್ಲರೂ ಸ್ನೇಹಿತರುಗಳೇ. ಕೆ ಮಂಜಣ್ಣ ಇಂಡಸ್ಟ್ರಿಯ ದಿಗ್ಗಜ ನಿರ್ಮಾಪಕರು, ಅಯ್ಯೋ ಅವರ ಅನುಭವ, ಅವರ ಎಕ್ಸ್ಪೀರಿಯೆನ್ಸು, ಅದ್ರ ಮುಂದೆ ನಾವೇನೂ ಅಲ್ಲ. ಇವತ್ತು ಸಿನಿಮಾ ಪ್ರೊಡ್ಯೂಸರು ಅವ್ರ ಮುಂದೆ ನಾವು ಕತೆಗಳು ಹೇಳಬೇಕು ಅಂತ ಕಾಯ್ತಾ ನಿಲ್ತಿದ್ವಿ. ಸೊ ಹಂಗಾಗಿ ಅವ್ರ ಬಗ್ಗೆ ಚಂದ್ರಚೂಡ್ ಅವರು ಮಾತಾಡಬಾರ್ದಿತ್ತು. ಮತ್ತು ಚಂದ್ರಚೂಡ್ ಅವರು ಕೂಡ ಪ್ರಬುದ್ಧ ಪತ್ರಕರ್ತರು. ಸೊ ಇದು ಎಲ್ಲ ಒಂದು ಕಡೆ ಮನೆ ಅಂತಂದಾಗ ಒಂದು ಒಂದೆರಡು ಸಣ್ಣ ಪುಟ್ಟ ತಪ್ಪುಗಳಿರ್ತವೆ. ಅದನ್ನು ಎಲ್ಲರೂ ಕೂತು ಅದಕ್ಕೆ ಅಂತ ವಾಣಿಜ್ಯ ಮಂಡಳಿ ಇದೆ, ನಿರ್ಮಾಪಕರ ಸಂಘ ಇದೆ, ಸರಿ ಮಾಡ್ಕೊಳ್ತಾರೆ. ಇದು ನಂತರ ಡೈರೆಕ್ಟರ್ಗಳ ಕೆಲಸ ಅಲ್ಲ, ಅದನ್ನು ಸರಿ ಮಾಡೋಕ್ಕೆ ಹಿರಿಯರುಗಳಿದ್ದಾರೆ, ಅವು ಸರಿ ಹೋಗ್ತವೆ ಮನೆಯಲ್ಲಿ. ಅದ್ರ ಬಗ್ಗೆ ಯಾರು ನೀವು ಜನಗಳೆಲ್ಲ ತಪ್ಪಾಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರ್, ಇನ್ನು ಡಾಕ್ಟರೇಟ್ ಕೂಡ ಬಂದಿರುವಂತದ್ದು, ಜೊತೆಗೆ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ನಿಮ್ಗೆ?
ತುಂಬ ಖುಷಿ ಇದೆ ಮೇಡಮ್. ನಾನು ಹೇಳಿದೆ ಆಗಲೇ, ಡೆಫಿನೆಟ್ಲಿ ಯಾರಿಗೆ ತಾನೇ ಖುಷಿ ಆಗಲ್ಲ ಸಾಧನೆಗೆ ಪ್ರಶಸ್ತಿ ಸಿಕ್ಕಾಗ, ಅದು ಸಾರ್ಥಕ ಭಾವನೆ ನನಗಿದೆ.
Thank you sir, ಸಾಕಷ್ಟು ಆ, ವಿಷಯನ ನಮ್ಮ ಜೊತೆ ಹಂಚ್ಕೊಂಡು ಒಂದ್ಸೆಕೆಂಡ್ ಜನ್ಮದಿನದ ಶುಭಾಶಯಗಳು ನಿಮಗೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಡಾಕ್ಟರ್ ಚಂದ್ರು ಅವರ ಮಾತು. ಕ್ಯಾಮರಾ ಪರ್ಸನ್ ನಡಾಫ್ ಜೊತೆ ಲಾವಣ್ಯ, janathaatv, Bengaluru.